ಫಸ್ಟ್ ಡ್ಯೂಟಿ ಕಂಪ್ಲೀಟ್ ಆಯಿತು. ಓಲಾದಲ್ಲಿ ನೂರ ಎಪ್ಪತ್ತೆಂಟು ರೂಪಾಯಿ ಆಗಿದೆ. ಎಲ್ಲಿದ್ದೀನಿ ಅಂತಂದರೆ R M Z Eco World ಹತ್ರ ಇದ್ದೀನಿ ಈಗ. ಆ, ಇವತ್ತು ಕೂಡ ಟ್ರಾಫಿಕ್ ವಿಷಯ ಹೇಳೋದಾದರೆ ನಿನ್ನೆಯ ಮುಂದುವರೆದ ಭಾಗ ಅಂತ ಹೇಳ್ಬೋದು. ಟು ಬಿ ಕಂಟಿನ್ಯೂ ಅಂದರೆ ಸಿಕ್ಕಾಪಟ್ಟೆ ಇವತ್ತು ಕೂಡ ಟ್ರಾಫಿಕ್ ಇದೆ. ಏನು ಮಾಡೋಕ್ಕಾಗಲ್ಲ, ಅದು ಎಷ್ಟಾಗುತ್ತೋ ಅಷ್ಟು ಡ್ಯೂಟಿ ಮಾಡಲೇಬೇಕು. ಬನ್ನಿ ಶುರು ಮಾಡುವ. ಕಷ್ಟ ಫಸ್ಟು ಕಸ್ಟಮರ್ನ ಡ್ರಾಪ್ ಮಾಡಾಯಿತು, ನೂರ ಎಪ್ಪತ್ತೆಂಟು ರೂಪಾಯಿ ಕಲೆಕ್ಟು ಮಾಡಾಯಿತು ಆನ್ಲೈನ್. ಇವತ್ತು ಡ್ಯೂಟಿ ಸ್ಟಾರ್ಟ್ ಮಾಡಿದೆ ಲೇಟು, ಆಲ್ಮೋಸ್ಟ್ ಹತ್ತು ಗಂಟೆ ಆಗೋಗಿತ್ತು ಮನೆ ಬಿಡೋಷ್ಟರಲ್ಲಿ. ಈಗ ಆದರ್ಸ್ ಪಾಮ್ ರಿಟ್ರೇಟ್ ಅಪಾರ್ಟ್ಮೆಂಟ್ ಹತ್ರ ಇದ್ದೀನಿ. ಇನ್ನು ಯಾವುದಾದ್ರೂ ಒಂದು ಡ್ಯೂಟಿಗೋಸ್ಕರ ವೆಯ್ಟ್ ಮಾಡಿ ಕರ್ಕೊಂಡು ಹೋಗೋಣ. ಒಂದು ಡ್ಯೂಟಿ ಸಿಕ್ತು, ನೂರ ಹದಿಮೂರು ರೂಪಾಯಿ ಇದು ಎಚ್ ಎಸ್ ಆರ್ ಕಡೆಗೆ. ಬನ್ನಿ ಅಲ್ಲಿಂದ ಕರ್ಕೊಂಡು ಹೋಗ್ತೀನಿ ಕಸ್ಟಮರ್ನ. ಇಲ್ಲಿ ಒಳಗಡೆಯಿಂದಾನೇ ಫುಲ್ ಜಾಮ್ ಆಗೈತೆ ನೋಡ್ಬೋದು. ನಾಲ್ಕು ಕಿಲೋಮೀಟ್ರಿಗೆ ಇಪ್ಪತ್ನಾಲ್ಕು ನಿಮಿಷ ಫುಲ್ ಜಾಮ್ ಆಗ್ಬಿಟ್ಟದ. ಮುಂದುವರೆದ ಭಾಗ. ಈ ಬಾಡಿಗೆ ಕಂಪ್ಲೀಟ್ ಮಾಡೋಕ್ಕೆ ಆಲ್ಮೋಸ್ಟು ಐವತ್ತು ನಿಮಿಷ ತಗೊಂತು. ಹತ್ತು ಗಂಟೆ ಐವತ್ತೈದು ನಿಮಿಷಕ್ಕೆ ಏನೋ ಕಸ್ಟಮರ್ ಬಂದಿದ್ದು, ಬುಕ್ಕಿಂಗ್ ಸಿಕ್ಕಿದ್ದು, ಮತ್ತು ಕಸ್ಟಮರ್ ಕೂಡ ಬರೋಕ್ಕೆ ಒಂದು ಎರಡು ಮೂರು ನಿಮಿಷ ಲೇಟ್ ಮಾಡಿದ್ರು. ನೋಡಿ ಎಂಬತ್ತೇಳು ರೂಪಾಯಿ. ಇಲ್ಲೇ Iblur junction, H S R ಅಲ್ಲ ಇದು, ಇಬ್ಲೂರ್ ಜಂಕ್ಷನ್ನು ನಿಯರ್ ವಾಸುವಾನಿ ಅಂತ ಅಂದ್ಬಿಟ್ಟಿದೆ ನೋಡಿ ಇದು. ಇಲ್ಲಿಗೆ ಬಂದಿದ್ದು. ರೋಡ್ಗೆ ಇಳಿದ್ರೆ ಸಾಕು, ತುಂಬ ಜಾಮ್ ಇದೆ. ಏನು ಮಾಡೋದಂತನೂ ತೋಚ್ತಾ ಇಲ್ಲ. ವೆದರ್ ಮಾತ್ರ ಸೂಪರ್ ಆಗೈತೆ. ಏನೇನಾಗುತ್ತೆ ನೋಡವ, ಯಾವ ಥರ ಇರುತ್ತೆ ಇವತ್ತೊಂದು ದಿವಸ. ಮಿನಿಮಮ್ ಒಂದು ಬಾಡಿಗೆ ಸಿಕ್ಕೈತೆ ಎಪ್ಪತ್ತು ರೂಪಾಯಿದು. ಹೋಗಿ ಪಿಕಪ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಕಾಣ್ತಿದ್ದಲ್ಲ ಮುಂದೆ ಈ ಬಿಲ್ಡಿಂಗು, ಅಲ್ಲೇನೆ ಇಲ್ಲೇ ಡ್ರಾಪ್ ಆಗಿದ್ದು. ಅದೇ ಜಾಗದಿಂದ ಎಚ್ ಎಸ್ ಆರ್ ಕಡೆಗೆ ಒಂದು ಸಿಕ್ಕೈತೆ. ಏನು ಮಾಡೋಕ್ಕಾಗಲ್ಲ ಇವತ್ತು, ಆದಷ್ಟು ಮಿನಿಮಮ್ ಎಚ್ ಎಸ್ ಆರಲ್ಲೇ ಮಿನಿಮಮ್ಮೇ ಹೊಡೆದ್ಬಿಡ್ತೀನಿ, ನಲ್ವತ್ತು ಐವತ್ತು ಈ ಥರ. ಯಾಕಂದರೆ ಟ್ರಾಫಿಕ್ ಜಾಮ್ ತಡ್ಕೊಳಕ್ ಆಗ್ತಿಲ್ಲ, ಅದಕ್ಕೇನೆ. ಜಸ್ಟು ಎಚ್ ಎಸ್ ಆರ್ಗೆ ಡ್ರಾಪ್ ಆಯಿತು, ಅರವತ್ತೆರಡು ರೂಪಾಯಿ. ಇನ್ನು ಇಲ್ಲಿಲ್ಲೇ ಇಲ್ಲೆಲ್ಲೇ ಹೊಡಿಯೋದೆ ಬಾಡಿಗೆ. ನೋಡೋಣ ಯಾವ ಥರ ನಡೀತದೆ ಅಂತ ಬಾಡಿಗೆ ಇವತ್ತು. ಜಸ್ಟ್ ಕಸ್ಟಮರ್ನ ಡ್ರಾಪ್ ಮಾಡಿದೆ, ಬನ್ನೇರುಘಟ್ಟ ಗೊಟ್ಟಿಗೆರೆ ಅಂತ ಹೇಳಿದ್ದು. ನಾಲ್ಕು ಸತಿ ಚೇಂಜ್ ಮಾಡಿದ್ರು ಲೊಕೇಶನು. ಎಲ್ಲಪ್ಪ ಇದ್ದೀನಿ ಈಗ ಅಂತಂದರೆ ಬಿಲ್ಲೇಕಳ್ಳಿ ಹತ್ರ ಇದ್ದೀನಿ, ಅರ್ಕೆರೆ ಗೇಟ್. ಕಸ್ಟಮರ್ನ ಪಿಕಪ್ ಮಾಡೋಕ್ಕೆ ಬಂದಿದ್ದೀನಿ. ಎಲ್ಲಿದ್ದೀನಿ ಅಂತಂದರೆ ಡಿ ಎಲ್ ಎಫ್ ಅಪಾರ್ಟ್ಮೆಂಟ್ ಇದೆಯಲ್ಲ ಅಲ್ಲೇ ಬಿಲ್ಲೇಕಳ್ಳಿ ಹತ್ರದಿಂದ. ಓಲಾದಲ್ಲಿ ಇನ್ನೂರ ಹತ್ತು ರೂಪಾಯಿ ಮಾಡಿದ್ದೀನಿ. ಪೀಕ್ ಅವರ್ ಸ್ಟಾರ್ಟ್ ಆಯಿತು. ಎಲ್ಲಪ್ಪ ಇದ್ದೀನಿ ಅಂದರೆ ಎಲೆಕ್ಟ್ರಾನಿಕ್ ಸಿಟಿ ಇನ್ಫೋಸಿಸ್ ಹತ್ರ ಇದ್ದೀನಿ. ಸೊ ಇನ್ನೂ ನೋಡಬೇಕು ಯಾವ ಥರ ಬಾಡಿಗೆ ಅಂತ ಅಂದ್ಬಿಟ್ಟು. ಸೊ ಕಸ್ಟಮರ್ನ ಫೈವ್ ಸ್ಟಾರ್ ಕೊಟ್ಟು ಒಟ್ಟು ಇಲ್ಲಿವರೆಗೂ ಎಷ್ಟಾಗಿದೆ ಅಂತಂದರೆ ನಾನ್ನೂರ ಅರವತ್ತ ಒಂಬತ್ತು ಊಬರಲ್ಲಿ.
ಓಲಾದಲ್ಲಿ ಒಟ್ಟು ನಾನ್ನೂರ ನಲವತ್ತಾಗಿದೆ. ಊಬರ್ ಮತ್ತು ಓಲಾ ಸೇರಿ ಎಂಟುನೂರ ನಲವತ್ತು ರೂಪಾಯಿ ಏನೋ ಆಗೈತೆ. ಕಸ್ಟಮರ್ನ ಜಸ್ಟ್ ಡ್ರಾಪ್ ಮಾಡಿದೆ. ತುಂಬ ಟ್ರಾಫಿಕ್ ಜಾಮು ಈ ಕಡೆ ಎಲೆಕ್ಟ್ರಾನಿಕ್ ಸಿಟಿಯಿಂದ ಕೋರ್ಮಂಗ್ಲಿಗೆ ಬರೋಷ್ಟರಲ್ಲಿ ಸಾಕು ಸಾಕಾಗೋಯ್ತು. ಹೇಳ್ಬೇಕು ಅಂತಂದರೆ ಏನು ಹೇಳಿ, ಅದನ್ನೇ ಹೇಳಿ ಹೇಳಿ ನಿಮಗೂ ಬೋರ್ ಹೊಡಿಸ್ತೀನಿ ಅಂತ ಅಂದ್ಬಿಟ್ಟು ಇದನ್ನು ಹೇಳ್ತಾ ಇಲ್ಲ. ಒಟ್ಟು ಆಗಿರುವಂಥ ಬಾಡಿಗೆ ಇನ್ನೂ ಅಪ್ಡೇಟ್ ಆಗಿಲ್ಲ ಇದು. ಆಗಾಗ ಪಟ್ಟಂತ ಅಪ್ಡೇಟ್ ಆಗು. ಓಂ ಶ್ರೀಂ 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 ಟಮರ್. ಹಾಂ, ಆಯಿತು. ಸೊ ಒಟ್ಟು ಎಷ್ಟಾಗೈತೆ ಅಂತ ಕೇಳೋದಾದರೆ ನೋಡ್ಬೋದು ನೀವು, seven hundred and twenty seven rupees ಆಗೈತೆ ಇದರಲ್ಲಿ. ಪ್ಲಸ್ ಫೋರ್ ಹಂಡ್ರೆಡ್ ರುಪೀಸ್ ಅಷ್ಟು ನಾನ್ನೂರು ಮುನ್ನೂರ ಎಪ್ಪತ್ತು ರೂಪಾಯಿ ಓಲಾದಲ್ಲಿ ಆಗೈತೆ, ಆಯಿತಾ. ಸೊ ಟೈಮ್ ಬಂದು ಆರು ಗಂಟೆ ನಲವತ್ತೆಂಟು ನಿಮಿಷ. ಡ್ಯೂಟಿ ಮಾಡಬೇಕು, ಮಾಡೋಣ.
ಫುಲ್ ಜೋರಾಗಿನೇ ಗಾಳಿ ಬೀಸ್ತಾ ಇದೆ. ಹೇಳ್ಬೇಕು ಅಂದ್ರೆ ಆಟೋನೇ ತೇಲ್ತಾ ಇದೆ, ಮತ್ತೆ ಜೊತೆಗೆ ಟ್ರಾಫಿಕ್ ನೀವು ನೋಡ್ಬೋದು. ಓ ಯಪ್ಪ, ಏನಾಗಿದೆ ಈ ಬೆಂಗಳೂರಿಗೆ ಅಂತ ಅರ್ಥ ಆಗ್ತಿಲ್ಲ.
ನಮ್ಮ ಯಾತ್ರೆಯಲ್ಲಿ ಒಂದು ಡ್ರಾಪ್ ಆಯಿತು, ನೂರ ಇಪ್ಪತ್ತು ರೂಪಾಯಿ ಇಂದಿರಾನಗರಕ್ಕೆ. ಡ್ಯೂಟಿಗಳೇನೋ ಬರ್ತಾ ಇದೆ, ಬಟ್ ಏನಂದ್ರೆ ನಾನು ಮನೆ ಕಡೆ ಎಸ್ಕೇಪ್ ಆಗ್ತೀನಿ. ಯಾಕಂದರೆ ಮಳೆ ಬರೋ ಫುಲ್ ಮಳೆ ಬರೋ ಥರ ಆಗ್ಬಿಟ್ಟೈತೆ, ಮೋಡ ಮುಚ್ಕೊಂಡ್ಬಿಟ್ಟೈತೆ. ಅದಕ್ಕೆ ಎಂಟು ಗಂಟೆ ಇಪ್ಪತ್ತೈದು ನಿಮಿಷ ಜಸ್ಟ್ ಡ್ರಾಪ್ ಆಯಿತು. ಎಲ್ಲಿದ್ದೀನಿ ಅಂತಂದರೆ ಎಚ್ ಎಸ್ ಆರ್ ಲೇಔಟಲ್ಲಿರುವಂಥ ಹಾಸ್ಟೆಲ್ ಹಬ್ ಹತ್ರ ಇದ್ದೀನಿ. ಒಂದು ಡ್ರಾಪ್ ಆಯಿತು. ಮುನ್ ಇನ್ನೂರ ನಾಲ್ಕು ರೂಪಾಯಿ ಲಾಸ್ಟ್ ಬಾಡಿಗೆ ಬಂದಿದ್ದು. ಹಾಗೆ ಇವಾಗೆಲ್ಲ ಅಪ್ಲಿಕೇಶನ್ ಓಪನ್ ಮಾಡ್ಕೊತೀನಿ, ಸೀದಾ ಮನೆ ಕಡೆಗೆ ಹೋಗ್ಬೇಕು, ಡ್ಯೂಟಿ ಮಾಡಲೇಬೇಕು. ನೋಡಿ, ಒಂದು ಅಪ್ಲಿಕೇಶನ್ ನಂಬ್ಕೊಂಡು ಏನಾದರೂ ಡ್ಯೂಟಿ ಮಾಡ್ತೀನಿ ಅಂದರೆ ಆಗದೆ ಇರೋಂತಹ ವಿಷಯ, ಆಗದೆ ಇರೋ ವಿಷಯ. ಇಷ್ಟು ದೊಡ್ಡ ಕಂಪ್ನಿಯಲ್ಲಿ ಕರೆಂಟ್ ಇಲ್ವಾ? ಇನ್ನು ಗೇಟ್ ಹತ್ರಕ್ಕೆ ಹಿಂಗೆ ಮಾಡಿಬಿಟ್ರೆ ಹಿಂಗೆ ಅವರು. ಆ ಇದೇ ಬೇಕಿದ್ದಿದ್ದು, ಇದೇ ಬೇಕಿದ್ದಿದ್ದು. ಹ್ಞೂ ಹ್ಞೂ ಎತ್ಕೊಬಿಟ್ಟೆ. ಓಕೆ, ಹಾಂ, ಸಿಕ್ಕಿಲ್ಲ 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 ಸಿಕ್ಕಿಲ್ಲ, ಬಾಡಿಗೆ ಸಿಕ್ಕಿಲ್ಲ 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 ಸಿಕ್ಕಿಲ್ಲ. ಆ ನಾಡಿ ಅಮಕದ್ನಪ್ಪ, ಸಿಕ್ತೇನೋ ಅನ್ಕೊಂಡೆ. ಆ ಕಡೆ ದೊಮ್ಮಸಂದ್ರ ಕಡೆನೇ ಇತ್ತು. ಅದೊಂದು ಸಿಕ್ಬಿಟ್ರೆ ಇನ್ನೂರು ರೂಪಾಯಿ ಹೆಂಗೋ ಆನ್ the way ಆಗ್ಬಿಟ್ಟಿರೋದು. ಏನು ಮಾಡೋದು? ಖುಷಿ ವಿಷಯ ಏನಪ್ಪ ಅಂತಂದರೆ ಇನ್ನೂ ಎಂಟು ಗಂಟೆ ಇಪ್ಪತ್ತ ಎಂಟು ನಿಮಿಷ ಅಲ್ವಾ, ಸೊ ಯಾವುದಾದ್ರೂ ಡ್ಯೂಟಿ ಸಿಗುತ್ತೆ, ನೋಡೋಣ. ಇದರಲ್ಲೂ ಕೂಡ ಟುವರ್ಡ್ಸ್ ಹಾಕ್ಕೊಳೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಂಗೂ ಮಳೆ ಬರ್ತಾ ಇದೆ ಅಲ್ವಾ, ಮಳೆ ಹನೀತೈತೆ. ಸೊ ಹಂಗಾಗಿ ಯಾವುದಾದ್ರೂ ಬುಕ್ಕಿಂಗ್ ಬಂದೇ ಬರುತ್ತೆ. ಸೊ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಗುತ್ತೆ. ವೆಯ್ಟ್ ಮಾಡೋಣ, ವೆಯ್ಟ್ ಮಾಡಿ ಪಿಕಪ್ ಮಾಡ್ಕೊಂಡು ಹೋಗೋಣ. ಸುಮ್ಮನೆ ಖಾಲಿ ಹೊಡ್ಕೊಂಡು ಹೋಗೋಗಿ ಯಾವುದೋ ಪ್ರಯೋಜನ ಇಲ್ಲ.
ಎಂಟು ಗಂಟೆ ಇಪ್ಪತ್ತ ಒಂಬತ್ತು ನಿಮಿಷ. ಹಾಂ, ನಾನು ಎಲ್ಲಿ ವೆಯ್ಟ್ ಮಾಡ್ತಾಯಿದ್ದೀನಿ ಅಲ್ಲಿಂದನೇ ಸಿಕ್ಕೈತೆ. ಅಂದರೆ ಒಳಗಡೆ ನಾನು ಡ್ರಾಪ್ ಹಾಕಿ ಬಂದಿರೋಂಥ ಜಾಗದಲ್ಲೇ ಬರ್ತಾರೆ ಕಸ್ಟಮರ್ನ, ಇಲ್ಲೇ ಬಂದು ಇಲ್ಲೇ ಕರ್ಸ್ಕೊಳೋಣ ನಮ್ಮ ಹತ್ರಕ್ಕೇನೆ. ಅಂದರೆ ಲೇಟ್ ಆಗುತ್ತೆ. ಅವರಾದರೆ ಒಂದು ನಾ ಒಂದು ಹತ್ತು ಹೆಜ್ಜೆ ಇಕ್ಬಿಟ್ರೆ ನಮ್ಮ ಗಾಡಿ ಸಿಗುತ್ತೆ. ಇಲ್ಲೇ ಬರೋಕ್ಕೆ ಹೇಳಿದ್ದೀನಿ. ಇದೇ ಎಕ್ಸಿಟ್ ಗೇಟು, ಇಲ್ಲಿ ಎಂಟ್ರಿ ಇಲ್ಲ. ಸೋಮಸಂದ್ರ ಪಳ್ಯ ಹಾಸ್ಟೆಲ್ ಹಬ್ ಅಂತ ಇದಲ್ವಾ, ಅದೇನೇ ಇದು. ಇಲ್ಲೇ ಬರೋಕ್ಕೆ ಹೇಳ್ದೆ. ನಾನು ಹೋಗಿ ನಾನು ಬರಬೇಕಂದ್ರೆ ಒಳಗಡೆಯಿಂದ ಸುತ್ತಾಕೊಂಬರ್ಬೇಕು. ಬನ್ನಿ ಅಂತ ಹೇಳಿದ್ದೀನಿ, ಬರ್ತೀನಿ ಅಂತ ಅವರು ಹೇಳೋರೆ. ಬರಲಿ, ವೆಯ್ಟ್ ಮಾಡೋಣ. ಜಸ್ಟ್ ಡ್ರಾಪ್ ಆಯಿತು, ನೂರ ಐವತ್ತೆಂಟು ರೂಪಾಯಿ ಸಿಕ್ಕೈತೆ ಬಂದಿದ್ದ ಬಾಡಿಗೆ. ಒಟ್ಟು ನೋಡ್ಬೋದು ಊಬರಲ್ಲಿ ಇವತ್ತಿನ ಅರ್ನಿಂಗ್ಸು. ಒಟ್ಟು ಏಳು ಡ್ಯೂಟಿ ಮಾಡಿದ್ದೀನಿ. ಸರ್ಜಾಪುರ್ ರೋಡಲ್ಲಿದ್ದೀನಿ. ಮಳೆ ಬರ್ತಾ ಇದೆ, ಮಳೆ ಸ್ಟಾರ್ಟ್ ಆಯಿತು. ಅಂದರೆ ಹನಿತೈತೆ, ಸೋನೆ ಸೋನೆ ಬರ್ತೈತೆ. ಇನ್ನು ಮನೆ ಕಡೆಗೆ ಹೊರಡ್ತೀನಿ, ಇನ್ನೇನು ಮಾಡೋಕ್ಕಾಗಲ್ಲ. ಒಂಬತ್ತು ಗಂಟೆ ಹತ್ತು ನಿಮಿಷ ಆಗೈತೆ ಈಗ ಟೈಮು. ಈ ಥರ ಒಂದು ಕಾರ್ಟ್ ಮಾಡ್ಕೊಂಡ್ರು ಕೂಡ ಜೀವನ ಮಾಡ್ಬೋದಲ್ವಾ ಸ್ನೇಹಿತರೆ. ಟೈಮ್ ನೋಡ್ಬೋದು ಎಷ್ಟಾಗಿದೆ ಅಂತಂದರೆ ಹತ್ತು ಗಂಟೆ. ಅಂದರೆ ಒಂದು ಹತ್ತು ಹದಿನೈದು ನಿಮಿಷ ಮುಂಚೆನೇ ಬಂದೆ. ಅದು ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ ಸ್ವಲ್ಪ ಲೇಟಾಗಿ ಲೇಟಾಗಿ ಮಾಡ್ತಾಯಿದ್ದೀನಿ ವಿಡಿಯೋನ. ಮೊದಲನೇದಾಗಿ ಊಬರಲ್ಲಿ ಎಷ್ಟು ಅರ್ನಿಂಗ್ಸ್ ಆಗಿದೆ ಅಂತಂದರೆ ಇವತ್ತೊಂದು ನೀವು ನೋಡ್ಬೋದು ಎಂಟುನೂರ ಎಂಬತ್ತಾರು ರೂಪಾಯಿ ಆಗಿದೆ. ಹಾಗೆ ನಮ್ಮ ಯಾತ್ರೆ ಕೂಡ ಆನ್ ಮಾಡ್ಕೊತೀನಿ. ನಮ್ಮ ಯಾತ್ರೆಯಲ್ಲಿ ಆಗಿರುವಂಥ ಅರ್ನಿಂಗ್ಸು ಮುನ್ನೂರ ಇಪ್ಪತ್ತ್ನಾಲ್ಕು.
ಇಲ್ಲಿ ನೋಡ್ಬೋದು.
ಹಾಗೆ ಓಲಾದಲ್ಲಿ ಕೂಡ ಒಂದು ಡ್ಯೂಟಿ ಮಾಡಿದ್ದೆ, ಒಂದಂತೀನಿ ಎರಡು ಡ್ಯೂಟಿ ಮಾಡಿದ್ದೀನಿ. ಅಂದರೆ one seventy eight two ten. So ಕ್ಯಾಲ್ಕುಲೇಟ್ರಲ್ಲಿ ಲೆಕ್ಕ ಮಾಡ್ಕೊಳೋಣ. ಊಬರಲ್ಲಿ ಎಂಟುನೂರ ಎಷ್ಟು ಎಂಟುನೂರ ಎಂಬತ್ತ ಆರು ಪ್ಲಸ್ ಮುನ್ನೂರ ಇಪ್ಪತ್ತ್ನಾಲ್ಕು ಪ್ಲಸ್ ಇನ್ನೂರತ್ತು, ಹಾಗೆ ಒನ್ ಸೆವೆಂಟಿ ಏಯ್ಟ್, ಇನ್ನೂರ ಹತ್ತು ಪ್ಲಸ್ ನೂರ ಎಪ್ಪತ್ತ ಎಂಟು. ಒಟ್ಟು ಆಗಿರುವಂಥ ಅರ್ನಿಂಗ್ಸ್ ಇವತ್ತೊಂದು ನೀವು ನೋಡ್ಬೋದು ಸಾವಿರದ ಆರುನೂರು ರೂಪಾಯಿ, ಒಂದು ರೂಪಾಯಿ ಕಡಿಮೆ ಸಾವಿರದ ಆರುನೂರು ಮೈನಸ್ ಒಂದು ಇನ್ನೂರು ರೂಪಾಯಿ ಗ್ಯಾಸ್ನ ಮೈನಸ್ ಮಾಡ್ಕೊತೀನಿ. ಒಟ್ಟು ಇನ್ನೂರು ರೂಪಾಯಿ ಗ್ಯಾಸ್ ಖರ್ಚು ಕಳೆದು ಸಾವಿರದ ಮುನ್ನೂರ ತೊಂಬತ್ತೆಂಟು ರೂಪಾಯಿ. ಯಾಕೆ ಹಿಂಗೆ ಈ ಥರ ಆಯಿತು ಅಂತ ಕೇಳೋದಾದರೆ ಟ್ರಾಫಿಕ್ ಮತ್ತು ಸ ಅಂದರೆ ಟ್ರಾಫಿಕ್ಕೇ ಮೇಯ್ನ್ ರೀಸನು, ಅದಕ್ಕೋಸ್ಕರನೇ. ಮತ್ತು ಬೆಳಗ್ಗೆ ತುಂಬ ಲೇಟಾಗಿ ನಾನು ಹೊರಟಿದ್ದಿದ್ದು ಡ್ಯೂಟಿಗೆ.
ಬೆಳಗ್ಗೆ ಡ್ಯೂಟಿ ಮಾಡ.
ಬೆಳಗ್ಗೆ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದು ಒಂದು ಹತ್ತು ಹತ್ತುವರೆ ಆಗೋಗಿತ್ತು. ಸೊ ಹಂಗಾಗಿ ಲೇಟ್ ಆಲ್ಮೋಸ್ಟ್ ಹತ್ತು ಗಂಟೆ ಆಗುತ್ತೆ. ನಾನು ಹನ್ನೆರಡು ಅವರು ಡ್ಯೂಟಿ ಮಾಡಲೇಬೇಕು. ಇವತ್ತು ಕೂಡ ಟಾರ್ಗೆಟ್ ಟಚ್ ಆಗಿಲ್ಲ, ನಿನ್ನೆ ಕೂಡ ಟಾರ್ಗೆಟ್ ಟಚ್ ಆಗಿಲ್ಲ. ಆ ರೀಸನ್ ಮೇಯ್ನ್ ಬಂದುಬಿಟ್ಟು ನಿಮ್ಗೆ ಗೊತ್ತಿರಂಗೆ ಟ್ರಾಫಿಕ್ ಹೆವಿ ಟ್ರಾಫಿಕ್ ಆಗ್ಬಿಟ್ಟೈತೆ. ಅಂದರೆ ಮಳೆ ಬರ್ತಿದೆ ಅಲ್ವಾ, ಹಾಗಾಗಿ ಗಾಡಿಗಳು ಸಿಗಲ್ಲ ಅಂತ ಅಂದ್ಬಿಟ್ಟು ಎಲ್ಲರೂ ಅವ್ರವ್ರದ್ದೇ ಗಾಡಿ ಕಾರ್ನ ಎತ್ಕೊಂಬರೋದು. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಸ್ವಲ್ಪ ಈ ಕಮ್ಮಿ ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ಥರ ಇತ್ತು ಇವತ್ತಿನ ದಿನಚರಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಮತ್ತು ಇನ್ನೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.